ಮೊದಲು ಈ ಜಾಗ ಹೇಗಿತ್ತು, ಈಗ ಹೇಗಾಗಿದೆ ನೋಡಿ. ವಿಡಿಯೋ ಫುಲ್ ನೋಡ್ಕೊಂಡು ಬನ್ನಿ, ಹೇಳ್ತೇನೆ ಏನು ಅಂತ. Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತಿನ ವ್ಲಾಗನ್ನು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಬ್ಬರು ಮನೆಯಲ್ಲಿ ನಮ್ಮ ಕೇರಿಯಲ್ಲಿ ನವಿಲಿನ ಫ್ಯಾಮಿಲಿನೇ ಬಂದ್ಬಿಟ್ಟಿದೆ. ಕಂಪೌಂಡ್ ಮೇಲೆ ಹತ್ತಿ ಓಡಾಡ್ಕೊಂಡಿದ್ದಾವೆ. ಹಾಗೇನೇ ಅಲ್ವಾ, ನಮ್ಮ ಕೇರಿಯಲ್ಲಿ ಆರಾಮ್ಸೆ ಎಲ್ಲರ ಮನೆಗೂ ನವಿಲುಗಳು ಆರಾಮ್ಸೆ ಓಡಾಡಿಕೊಂಡು ಏನಾದ್ರು ಇದ್ದರೆ ತಿಂದ್ಕೊಂಡು, ನೀರೇನಾದ್ರು ಇದ್ದರೆ ಕುಡ್ಕೊಂಡು ಆರಾಮ್ಸೆ ಓಡಾಡ್ಕೊಂಡು ರಸ್ತೆಯಲ್ಲೆಲ್ಲ ವಾಕಿಂಗ್ ಮಾಡ್ಕೊಂಡು ಇರ್ತವೆ. ಅವುಗಳಿಗೆ ಹೆದರಿಕೆನೇ ಇಲ್ಲ, ನಮ್ಮ ಥರವೇ ಆಗಿಬಿಟ್ಟಿದೆ. ಅಂದರೆ ಅವರು ಒಂಥರ ನೇಬರ್ಸ್ ಥರ ನಮಗೆ, ಅವುಗಳಿಗೆ ರೂಢಿ ಆಗಿಬಿಟ್ಟಿದೆ. ಮನುಷ್ಯರ ಥರನೇ ಆರಾಮಾಗಿ ಓಡಾಡ್ಕೊಂಡು ಇರ್ತವೆ. ಸೊ ನೋಡ್ಕೊಂಡು ಬನ್ನಿ ನೀವು ಕೂಡ ನೋಡಿ. ಅಲ್ಲೊಂದು ಏನೋ ತಿಂತಾ ಇದೆ. ಇನ್ನೆಲ್ಲವೂ ಕೂಡ ಕಂಪೌಂಡ್ ಮೇಲೆ ಸಾಲಾಗಿ ಓಡಾಡ್ತವೆ. ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ಯಾರಿಗೆಲ್ಲ ನವಿಲು ಹತ್ತಿರದಿಂದ ನೋಡೋಕ್ಕಾಗಲ್ಲ ಅಂಥವರಿಗಂತೂ ಖುಷಿಯೋ ಖುಷಿ. ಯಾಕಂದರೆ ನಮ್ಮಮ್ಮನ ಮನೆ ಊರಲ್ಲೆಲ್ಲ ಝೂದಲ್ಲಿ ಮಾತ್ರ ನವಿಲು ಇರ್ತಿತ್ತು. ಅದು ಕೂಡ ಒಂಟಿಯಾಗಿ ಪಾಪ ಡಿಪ್ರೆಷನಲ್ಲೇ ಕೂತಿರ್ತಿತ್ತು. ಯಾಕಂದರೆ ಯಾರಿಗೇ ಆದರೂ ಕೂಡ ಒಂದು ಫ್ಯಾಮಿಲಿ, ಒಂದು ಫ್ರೆಂಡ್ಸು ಅಂತ ಮನುಷ್ಯರಿಗೆ ಬೇಕಾದಂಗೆ ಪ್ರಾಣಿಗೆ ಪಕ್ಷಿಗೆ ಕೂಡ ಬೇಕಲ್ವ. ಹಾಗೆ ಇವುಗಳು ನೋಡಿ ಖುಷಿಯಿಂದ ಇದ್ದಾವೆ. ಎಲ್ಲರೂ ಗುಂಪು ಕಟ್ಕೊಂಡು ಓಡಾಡ್ತವೆ, ಏನಾದ್ರು ತಿನ್ಕೋತವೆ. ನೋಡಿ ಸ್ಟಾರ್ಟ್ ಆಯ್ತು ಈಗ. ಈಗ ಕಂಪೌಂಡ್ ಮೇಲೆ ಹತ್ಕೊಂಡು ಒನ್ ಬೈ ಒನ್ ಎಷ್ಟು ಡಿಸಿಪ್ಲಿನಲ್ಲಿ ಹೋಗ್ತವೆ ಗೊತ್ತಾ. ಮನುಷ್ಯರಿಗೂ ಇಲ್ಲದ ಡಿಸಿಪ್ಲಿನ್, ನೀಟ್ನೆಸ್ ಎಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಇರುತ್ತೆ ಆ್ಯಕ್ಚುಲಿ. ನೋಡಿ, ಫಸ್ಟು ಇದು ಹೋಗೋಕ್ಕೆ ಸ್ಟಾರ್ಟ್ ಆಯಿತಾ, ಇನ್ನು ಅವುಗಳೆಲ್ಲ ಒನ್ ಬೈ ಒನ್ ಹೋಗ್ತವೆ ನೋಡ್ಕೊಳ್ಳಿ.
Yeah.
ಅದನ್ನು ನೋಡಿ ಏನಾದರೂ ಹೆದರಿಕೆ ಉಂಟಾ ನೋಡಿ. ನಾನು ಇಲ್ಲೇ ಇದ್ದೇನೆ, ವಿಡಿಯೋ ಮಾಡ್ತಿದ್ದೇನೆ, ಆದರೂ ಕೂಡ ಆರಾಮ್ಸೆ ಹೋಗ್ತಾ ಇದೆ. ಇನ್ನು ಇಲ್ಲಿ ಕಂಪೌಂಡ್ ಮೇಲೆ ನೋಡಿ ಎಷ್ಟು ನೀಟಾಗಿ ಒನ್ ಬೈ ಒನ್ ಸಾಲಾಗಿ ಹೋಗ್ತೀವಿ. ಅದಕ್ಕೆ ಹೇಳಿದ್ದು ಮನುಷ್ಯರಿಗೂ ಇಲ್ಲದ ಡಿಸಿಪ್ಲಿನ್ ಈ ಪ್ರ ಪಕ್ಷಿಗಳಿಗಿವೆ ಅಂತ. ಒಟ್ಟಾರೆ ನಾಲ್ಕೈದು ಇದ್ದಾವೆ. ಈಗ ನೋಡಿ ಒನ್ ಬೈ ಒನ್ ಫಸ್ಟ್ ಹೋಗಿದೆಯಲ್ಲ ಅದ್ರ ಹಿಂದೆ ಹೋಗ್ತವೆ. ಸೊ ನಾವು ಕೌಂಟ್ ಮಾಡೋಣ, ಸ್ಟಾರ್ಟ್ ಆಗುತ್ತೆ ನೋಡಿ. One two three start. ಇನ್ನೊಂದು ಐಸ.
ನೆಕ್ಸ್ಟ್ ಇನ್ನೊಂದು ಐಸ, ಇನ್ನು ಲಾಸ್ಟ್ ಒಂದು ಉಳಿತು. ಓಡಿ ಬಂದೇ ಬಿಡ್ತದು. ತಾನ್ಯಾಕೆ ಹಿಂದೆ ಆಗಬೇಕು, ಅವರೆಲ್ಲ ಹೋಗ್ಬಿಟ್ರಲ್ಲ ಅಂತ. ಅಯ್ಯೋ, ಒಂದು ಬೈಕ್ ಬಂದ್ಬಿಡ್ತಲ್ವಾ. ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ರೋಡಲ್ಲಿ ಸಾಲಾಗಿ ಹೋಗೋದು, ಮಾತಾಡ್ಕೋತ ಹೋದಂಗೆ ಹೋಗ್ತವೆ. ಆಯಿತು, ಅವುಗಳು ಇನ್ನೊಂದು ಕಂಪೌಂಡಿಗೆ ಹೋದವು. ಹೀಗೆ ಒನ್ ಬೈ ಒನ್ ಮನೆಗಳಿಗೆ ಹೋಗ್ತಾ ಆ ಕಂಪೌಂಡ್ಗಳಲ್ಲಿ ಏನಾದ್ರು ಸಿಕ್ಕರೆ ತಿನ್ಕೊಂಡು ಆರಾಮಾಗಿ ಹಿಂದ್ಗಡೆ ಲೇಔಟಿಗೆ ಹೋಗ್ತವೆ ಅವು. ಡೈಲಿ ಇದೆ ಅವರದ್ದೆಲ್ಲ ರೂಟೀನು. ನಮಗಂತೂ ನೋಡೋದಕ್ಕೆ ಖುಷಿ ಅಲ್ವಾ. ಇನ್ನು ಅದರಲ್ಲೊಂದು ಈಚೆ ಬಂದುಬಿಟ್ಟು ನಮ್ಮ ಪಕ್ಕದ ಮನೆ ತೆಂಗಿನ ಮರದ ಮೇಲೆ ಹತ್ಕೊಂಡು, ಅವರ ಮನೆ ಶೀಟ್ ಮೇಲೆ ಹತ್ಕೊಂಡು, ಅಲ್ಲಿಂದ ಎಷ್ಟು ಎತ್ತರಕ್ಕೆ ನೋಡಿ ತೆಂಗಿನ ಮರ ಇದೆ ಮತ್ತೊಂದು, ಅದಕ್ಕೆ ಹಾರಿದೆ ಗೊತ್ತುಂಟಾ. ಹಾರ್ಕೊಂಡು ಅಲ್ಲಿ ಕೂತು ಬೊಬ್ಬೆ ಹಾಕ್ತಾ ಇತ್ತು ನೋಡಿ. ಅಲ್ಲಿ ಕಾಣಿಸ್ತಿದೆ ನೋಡಿ, ಝೂಮ್ ಮಾಡ್ತೇನೆ. ಅಲ್ಲಿ ಹತ್ಕೊಂಡು ಕೂತ್ಕೊಂಡು ಬೊಬ್ಬೆ ಹಾಕೋದೇ ಹಾಕೋದು. ಸ್ವಲ್ಪ ಹೊತ್ತು ಅಲ್ಲಿ ಕೂತಿತ್ತು. ಇದೆಲ್ಲ ಕತೆಗಳು ನವಿಲಿಂದು. ಇನ್ನು ನಾನು ವಾಕಿಂಗ್ ಸ್ಟಾರ್ಟ್ ಮಾಡ್ತೇನೆ. ಹಿಂದ್ಗಡೆ ಲೇಔಟಲ್ಲಿ ತುಂಬ ಗಿಡ ಮರಗಳಿವೆ. ಕೆಲವೊಂದು ಕಡೆ ಕನ್ಸ್ಟ್ರಕ್ಷನ್ ನಡೀತಿದೆ, ಮನೆಗಳನ್ನೆಲ್ಲ ಕಟ್ತಿದ್ದಾರೆ. ಆದರೂ ಕೂಡ ಗಿಡ ಮರಗಳು ಕೂಡ ಇದೆ. ರೋಡ್ ಚೆನ್ನಾಗಿದೆ. ಸಾಯಂಕಾಲ ಟೈಮು ಖುಷಿ ಆಗುತ್ತೆ ನೋಡೋದಕ್ಕೆ. ನಾನಂತೂ ಒಬ್ಬಳೇ ವಾಕಿಂಗ್ ಹೋಗೋಕ್ಕೆ ಪ್ರಿಫರ್ ಮಾಡ್ತೇನೆ. ಯಾಕಂದರೆ ಬೇರೆಯವ್ರ ಜೊತೆ ಹೋದರೆ ಅದು ಇದು ಮಾತಾಡ್ತಾ, ಬೇಡದೆಲ್ಲ ಮಾತಾಡ್ತಾ, ಸುಮ್ಮನೆ ನೆಗೆಟಿವ್ ಎಲ್ಲ ಮೈಂಡಲ್ಲಿ ತಂದ್ಕೊಂಡು ಓಡಾಡೋದಕ್ಕಿಂತ ಹೀಗೆ ಪ್ರಕೃತಿಯನ್ನು ಚೆನ್ನಾಗಿ ನೋಡ್ತಾ, ಗಿಡ ಮರಗಳನ್ನೆಲ್ಲ ನೋಡ್ತಾ ನಿರಾಳವಾಗಿ ಖುಷಿಯಿಂದ ವಾಕಿಂಗ್ ಮಾಡ್ಕೊಂಡು ಹೋದರೆ, ಒಬ್ಬರೇ ಹೋದ್ರೇ ಚೆನ್ನಾಗಿರುತ್ತೆ. ಮೈಂಡ್ ಕೂಡ ಫ್ರೆಶ್ ಆಗುತ್ತೆ, ಯಾವುದೇ ನೆಗೆಟಿವ್ ಥಾಟ್ಸ್ ಕೂಡ ಬರಲ್ಲ. ಏನಂತೀರಾ ಅಲ್ವಾ? ಹಾಗೆ ನೀವು ಕೂಡ ನೋಡ್ತಾ ಹೋಗಿ ಹಕ್ಕಿಗಳ ಚಿಲಿಪಿಲಿ ಮತ್ತು ಈ ಪ್ರಕೃತಿಯ ಸೌಂದರ್ಯ, ರೋಡು, ಗಿಡ ಮರಗಳು ಎಲ್ಲ ಕೂಡ ನೋಡ್ತಾ ಹೋಗಿ. ಕೋಗಿಲೆಯ ಕೂಗನ್ನು ಕೇಳಿದ್ರಲ್ವಾ, ಎಷ್ಟು ಖುಷಿ ಆಗತ್ತಲ್ವಾ. ಮೈಂಡ್ ಎಷ್ಟು ಕೂಲ್ ಆಗುತ್ತೆ, ಕಾಮ್ ಆಗುತ್ತೆ. ಇಲ್ಲೆಲ್ಲೋ ಕೂತ್ಕೊಂಡಿದೆ ಎಲ್ಲೋ ಮರದಲ್ಲಿ. ನೋಡಿದ್ರಲ್ವಾ, ನಾ ಹೇಳ್ದಂಗೆ ಅಲ್ಲೇ ಇತ್ತದು, ಹಾರೋಯ್ತು ನೋಡಿ.
ಹಾಗೆ ಹೋಗ್ತಾ ಹೋಗ್ತಾ ನಾನೊಂದು ವಿಷಯ ಹೇಳ್ತೇನೆ, ನಾನೊಂದು ಕಡೆ ತೋರಿಸ್ತೇನೆ ಮೊದಲು ವೀಡಿಯೋ ಮಾಡಿದ್ದನ್ನು, ಮತ್ತು ಆ ಜಾಗದಲ್ಲಿ ಏನಾಯಿತು ಅದು ಕೂಡ ತೋರಿಸ್ತೇನೆ. ಅದಕ್ಕೆ ಹೇಳಿದ್ದು ನಾನು ಇದೆಲ್ಲ ವೀಡಿಯೋಗಳನ್ನು ಮಾಡ್ಕೊಳ್ಳೋದು ಒಂದು ನೆನಪಿಗಿರುತ್ತೆ ಅಂತ. ಯಾವುದೇ ಕೂಡ ಶಾಶ್ವತ ಅಲ್ಲ, ಈಗಿರೋದು ನಾಳೆಗಿರಲ್ಲ. ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲಿ ಹೇಳಿದ್ದೆ, ಅದಕ್ಕೆ ಪ್ರೂಫ್ ನೋಡಿ ಇಲ್ಲೇ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಪ್ಲೇಸಲ್ಲಿ ನಾನು ವಾಕಿಂಗ್ ಹೋಗ್ತಾ ಇರುವ ಪ್ಲೇಸಲ್ಲೇ ಸೈಡಿಗೆ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ಲು ಬಲ್ಲೆ ಥರ ಗಿಡಗಳು, ಅಂದರೆ ಅಷ್ಟು ದಪ್ಪ ದಪ್ಪ ಪೊದೆ ಥರ ಗಿಡಗಳು, ಅದರ ತುಂಬ ಹೂವು, ಹಳದಿ ಹೂಗಳು ಸೇವಂತಿಗೆ ಥರ. ಅದನ್ನು ಝೂಮ್ ಮಾಡಿ ನಾನು ವಿಡಿಯೋ ತಗೋಬೇಕಿತ್ತು, ಮರ್ತೋಯ್ತು ನನಗೆ ಗಡಿಬಿಡಿಯಲ್ಲಿ. ಮುಂದೆ ಹಾಗಾಗತ್ತೆ ಅಂತ ಗೊತ್ತಿರಲಿಲ್ಲ ಅಲ್ವಾ. ಹಾಗೆ ಓವರಾಲ್ ವಿಡಿಯೋ ತೊಗೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೂರ ದೂರದವರೆಗೆ ಫುಲ್ ಹಳದಿ ಹೂಗಳು. ಬರೀ ಹದಿನೈದು ದಿನಗಳ ಹಿಂದೆ ಆ ವಿಡಿಯೋ ತಗೊಂಡದ್ದು. ಈಗ ಅದುವೇ ಜಾಗಕ್ಕೆ ಬರ್ತಾ ಇದ್ದೀನಿ ನೋಡಿ. ವಾಕಿಂಗ್ ಮಾಡ್ತಾ ಮಾಡ್ತಾ ಪುನಃ ನೋಡೋಕ್ಕೆ ಬಂದೆ. ನೋಡಿದಾಗ ಶಾಕ್ ಆಗಿಬಿಡ್ತು ನನಗೆ. ನೋಡಿ, ಯಾವುದೇ ಒಂದು ಹೂವಿಲ್ಲ, ಗಿಡಗಳಿಲ್ಲ, ಬಟಾ ಬಯಲಾಗಿ ಬಿಟ್ಟಿದೆ. ಎಲ್ಲವನ್ನು ಕೂಡ ತೆಗೆದೇ ಬಿಟ್ಟಿದ್ದಾರೆ. ಆಗ ಹೀಗೆಲ್ಲ ಇತ್ತಾ ಅಂತ ಅನ್ನಿಸುವಷ್ಟು, ಯಾರು ಹೇಳಿದರೆ ನಂಬಲಿಕ್ಕಿಲ್ಲ, ಹಾಗಾಗಿ ಬಿಟ್ಟಿದೆ ನೋಡಿ. ಪೂರ್ತಿ ಹೋಗಿಯೇ ಬಿಟ್ಟಿದೆ, ತೆಗೆದಿದ್ದಾರೆ. ಅದೇ ಜಾಗದಲ್ಲಿ ಈಗ ನಾನಾಗ ತೋರಿಸಿದೆ ಅಲ್ಲ, ಸ್ಟಾರ್ಟಿಂಗಲ್ಲಿ ನವಿಲುಗಳ ಟೀಮು ವಾಕಿಂಗ್ ಮಾಡೋದು. ಆ ನವಿಲುಗಳು ಎಲ್ಲ ಸುತ್ತಾಡಿ ಲಾಸ್ಟಿಗೆ ಇಲ್ಲಿಗೆ ಬರೋದು ಡೈಲಿ ಹಾಗೇನೆ ನೋಡಿ. ಎಲ್ಲವೂ ಕೂಡ ರೋಡಲ್ಲಿ ಬಂದಿದ್ದಾವೆ. ಈಗ ಈ ಜಾಗವನ್ನು ನೋಡೋದಕ್ಕೆ ಬೇಸರ ಆಗುತ್ತೆ. ನವಿಲುಗಳು ಓಡಾಡ್ತಿವೆ, ಓಕೆ, ಚೆನ್ನಾಗಿ ಅನಿಸುತ್ತೆ. ಆದರೆ ಆ ಹೂಗಳಿತ್ತಲ್ಲ, ಹಳದಿ ಹಳದಿ ಹೂಗಳು ತುಂಬ ತುಂಬಿಕೊಂಡಿದ್ವಲ್ಲ, ಅದು ಯಾವುದೂ ಕೂಡ ಇಲ್ಲ ನೋಡಿದ್ರಾ. ಅಲ್ಲಿನ್ನೂ ಮನೆಗಳಾಗತ್ತಂತೆ, ಯಾರೋ ತಗೊಂಡಿದ್ದಾರಂತೆ ಜಾಗವನ್ನು ಅಂತ ಹೇಳ್ತಾರೆ. ಇನ್ನೆಲ್ಲ ಅಲ್ಲಿ ಫ್ಲ್ಯಾಟು ಮನೆಗಳು ಅದು ಇದು ಅಂತ ಬಂದ್ಬಿಡತ್ತೆ. ಆದರೆ ಆ ಹೂಗಳು ಗಿಡಗಳು ಇನ್ನಿಲ್ಲ ಅಲ್ವಾ. ತುಂಬ ಬೇಸರ ಆಯಿತು ನನಗೆ ನೋಡಿ. ವಾಪಸ್ ಬರುವಾಗ ನಾನು ಬೇಸರದಿಂದ ಬಂದೆ. ಹೋಗುವಾಗ ಖುಷಿಯಿಂದ ಹೋಗಿದ್ದೆ, ಬರುವಾಗ ಒಂಥರ ಬೇಸರದಿಂದ ಬಂದೆ. ಯಾಕಂದರೆ ಇನ್ನು ಈ ಗಿಡ ಮರಗಳು, ಈಗಿರುವ ಈ ಹಕ್ಕಿಗಳ ಚಿಲಿಪಿಲಿ ಅಲ್ವಾ, ಇವೆಲ್ಲ ಮರಗಳು ಇನ್ನೂ ಸ್ವಲ್ಪ ಸಮಯದಲ್ಲಿ ಅವುಗಳೂ ಇರ್ತಾವೋ ಇಲ್ವೋ ಯಾರಿಗೆ ಗೊತ್ತು ಅಲ್ವಾ. ಆಗ ಇದ್ದ ಗಿಡ ಮರಗಳು ಹೂಗಳು ಸೆವೆಂಟಿ ಫೈವ್ ಪರ್ಸೆಂಟ್ ಈಗಿಲ್ಲ. ಇನ್ನು ಮುಂದೆ ಎಲ್ಲ ಇದೆಲ್ಲ ಹೋಗಿ ಬರೀ ಮನೆಗಳೇ ತುಂಬಿಕೊಂಡು, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇರುತ್ತಲ್ವ, ಬರೀ ಮನೆಗಳೇ ಕಾಣಿಸೋದು, ಜನರು ಮನೆ ಅಷ್ಟೇ, ಪಕ್ಷಿಗಳು ಹಕ್ಕಿಗಳ ಚಿಲಿಪಿಲಿ, ಮರಗಳು ಗಿಡಗಳು ಏನೂ ಇರಲ್ಲ. ಇನ್ನೊಂದಿಷ್ಟು ಆರ್ಟಿಫಿಷಿಯಲ್ ಗಿಡಗಳು ಕಾಣ್ತವೇನೋ. ಇದೆಲ್ಲ ಸೌಂದರ್ಯ, ಈ ಪ್ರಕೃತಿಯ ಸೌಂದರ್ಯ. ಅದಕ್ಕೆ ಹೇಳೋದು, ಎಲ್ಲಾನು ಕೂಡ ಹಿಡಿದಿಟ್ಕೋತೇನೆ ನಾನು ವಿಡಿಯೋದಲ್ಲಿ. ಯಾರೆಷ್ಟೇ ಹೇಳಿದರು ಏನೇ ನಗಾಡಿದ್ರು, ಬರೀ ಗಿಡ ಮರಗಳೇ ಹೆಚ್ಚು ತೋರಿಸೋದು ಅಂದರೂ ಕೂಡ ಬೇಸರ ಇಲ್ಲ ನನಗೆ. ನನಗೆ ಇಷ್ಟ ಆಗತ್ತೆ ಗಿಡ ಮರಗಳು. ಅದಕ್ಕೋಸ್ಕರ, ನೆನಪಿಗೋಸ್ಕರ, ನನ್ನ ಹಾಗೆ ಇಷ್ಟಪಡುವವರಿಗೋಸ್ಕರ ನಾನು ಇದೆಲ್ಲ ಒಂದು ನೆನಪಲ್ಲಿ ವಿಡಿಯೋವನ್ನು ಮಾಡಿಟ್ಕೋತೇನೆ, ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇನ್ನೊಮ್ಮೆ ನೋಡಬಹುದಲ್ವ, ಹೀಗಿತ್ತು ಆ ಜಾಗದಲ್ಲಿ, ಒಂದು ನೆನಪಲ್ವ. ಯಾವುದೂ ಶಾಶ್ವತ ಅಲ್ಲ, ಅಷ್ಟೇ ಲಾಸ್ಟಿಗೆ ಉಳಿಯೋದು, ಯಾವುದೂ ಶಾಶ್ವತ ಅಲ್ಲ. ಆ ಹೂಗಳಿಗಿಲ್ಲದಿದ್ದರೂ ಕೂಡ ಅವುಗಳು ಒಂದು ಖುಷಿಯ ನೆನಪನ್ನು ಇಟ್ಟೋದು. ಹಾಗೆಯೇ ನಾವು ಕೂಡ ಇರುವಷ್ಟು ದಿನ ಖುಷಿಯಾಗಿದ್ದು ಎಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟು, ನಾವು ಈ ಜಗತ್ತನ್ನು ಬಿಟ್ಟು ಹೋದ್ಮೇಲೂ ಕೂಡ ಎಲ್ಲರೂ ಕೂಡ ನಮ್ಮನ್ನು ಒಂದು ಒಳ್ಳೆ ರೀತಿಯಿಂದ ನೆನಪು ಮಾಡುವಂಗೆ ನಾವು ಇರಬೇಕೇ ಹೊರತು ನಮ್ಮನ್ನು ಕೋಪದಿಂದ ನೆನಪು ಮಾಡುವಂಗೆ ಇರಬಾರ್ದು ಅನ್ನೋದೇ ನನ್ನ ಮೆಸೇಜ್. ಪ್ರತಿ ವಿಡಿಯೋದಲ್ಲೂ ಕಂಟೆಂಟ್ ಬೇರೆ ಬೇರೆ ಇರುತ್ತೆ, ಆದರೆ ಕನ್ಕ್ಲೂಷನ್ ಇಷ್ಟೇ, ನೀವು ಖುಷಿಯಾಗಿದ್ಬಿಡಿ, ಎಲ್ಲರನ್ನೂ ಕೂಡ ಖುಷಿಯಾಗಿ ಇರೋದಕ್ಕೆ ಬಿಟ್ಬಿಡಿ ಅಂತ ಅಷ್ಟೇ. ಸೊ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.